ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಎಲ್ಲರೂ ಹಬ್ಬದ ಬ್ಯುಸಿಯಲ್ಲಿರ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಬರೋಷ್ಟರಲ್ಲಿ ಎಲ್ಲರೂ ವರಮಹಾಲಕ್ಷ್ಮಿ ಅಮ್ಮನವರ ಪೂಜೆಯನ್ನು ಮುಗಿಸ್ಕೊಂಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ವರಮಹಾಲಕ್ಷ್ಮಿ ಅಮ್ಮನವರನ್ನು ಕೂರಿಸ್ತೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಆ ತಾಯಿ ನಮ್ಮೆಲ್ಲರಿಗೂ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ವರಮಹಾಲಕ್ಷ್ಮಿ ಅಮ್ಮನವರನ್ನು ನಾನು ಕೇಳ್ಕೊಳ್ತೀನಿ. ಹಾಗೆ ನಾನು ಈ ವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತಾ ಇಲ್ಲ, ನೆಕ್ಸ್ಟ್ ವಾರ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಿದ್ದೀನಿ. ಯಾಕಂದರೆ ನನಗೆ ಮಂತ್ಲಿ ಸೈಕಲ್ ಇತ್ತು, ಹಾಗಾಗಿನೇ ನಾನು ಇಷ್ಟು ದಿನ ಮನೆ ಕ್ಲೀನಿಂಗ್ ಕೆಲಸಗಳು ಮಾಡ್ಕೊಂಡಿಲ್ಲ ಮತ್ತು ವೀಡಿಯೋಗಳು ಸಹ ಹಾಕಲಿಲ್ಲ. ಆ ಮನೆ ಕ್ಲೀನ್ ಮಾಡೋದೇನು ಅಷ್ಟೇನಿಲ್ಲ, ಇನ್ನೂ ಇದು ಹೊಸ ಮನೆಯೇ ಅಲ್ವಾ, ಸುಮ್ಮನೆ ನನ್ನ ಮನ್ಸಿಗೆ ಸಮಾಧಾನಕ್ಕೋಸ್ಕರ ಆದ್ರೂ ನಾನು ಮೇಲ್ಮೇಲೆ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಒಳಗಡೆ ಎಲ್ಲ ನೀಟಾಗೇ ಇತ್ತು, ಇನ್ನೂ ಸಿಕ್ಸ್ ಮಂತ್ಸ್ ಸಹ ಆಗಿರ್ಲಿಲ್ವಲ್ಲ. ಆದರೆ ಹಬ್ಬದ ಪ್ರಿಪ್ರೇಷನ್ ಅಂತ ಮಾಡ್ಕೊಳ್ಬೇಕಾಗಿತ್ತಲ್ವ, ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ನೋಡಿದ್ರೆ ನಂದು ಮಂತ್ಲಿ ಸೈಕಲ್ ಇತ್ತು, ಅದಲ್ಲದೆ ನಾನು ಟ್ಯಾಬ್ಲೆಟ್ ಸಹ ತಗೊಳ್ಳೋ ಹಾಗೆ ಇಲ್ವಲ್ಲ. ಹಾಗಾಗಿ ನಾನು ಸರಿ ಆಯಿತು, ಸುಮ್ಮನೆ ಯಾಕೆ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಮತ್ತು ಅರೆ ಬರೆ ಮನಸ್ಸಲ್ಲಿ ಹಬ್ಬ ಮಾಡೋದು ಬೇಡ ಅಂತಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಆ ಸುಮ್ಮನೆ ತಾಯಿ ಏನಾದರೂ ಅನುಕೂಲ ಮಾಡಿಕೊಟ್ರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ, ಇಲ್ಲ ಅಂತಂದರೆ ಸುಮ್ಮನೆ ಆಗ್ತೀನಿ, ನೆಕ್ಸ್ಟ್ ವೀಕ್ ಮಾಡ್ಕೊಳ್ತೀನಿ. ನನಗಂತೂ ಒಂದು ಸ್ವಲ್ಪ ದಿನದಿಂದ ಈ ಮಂತ್ಲಿ ಸೈಕಲ್ ಅನ್ನೋ ವರ್ಡ್ನ ಹೇಳೋದಕ್ಕೇ ಭಯ ಆಗ್ತಾಯಿತ್ತು. ಯಾಕಂದರೆ ಹೇಳಿದ್ದೀನಿ ಅಂತಂದರೆ ಯಾರಾದರೂ ಒಬ್ಬರು ನೆಗೆಟಿವ್ ಕಮೆಂಟ್ಸ್ ಮಾಡಿಬಿಡ್ತಾರೇನೋ ಅಂತಂದ್ಬಿಟ್ಟು ನನಗೆ ಭಯ ಆಗಿ ನಾನು ಹೇಳ್ತಾನೆ ಇರಲಿಲ್ಲ. ಆದರೂ ಸಹಿತ ನಾನು ಈ ಟಾಪಿಕ್ ಬಗ್ಗೆ ಏನು ಮಾತಾಡಲಿಲ್ಲ, ಏನು ಹೇಳಲಿಲ್ಲ ಅಂತಂದ್ರೂ ಕೆಲವ್ರು ಮಾತ್ರ ಈ ಟಾಪಿಕನ್ನು ಇಟ್ಕೊಂಡು ಕೆಲವೊಂದು ನೆಗೆಟಿವ್ ಕಮೆಂಟ್ಸನ್ನು ಮಾಡೋದು ಮಾತ್ರ ಬಿಡೋದಿಲ್ಲ. ಇತ್ತೀಚೆಗೇನು ಅಷ್ಟೇ ಒಂದು ಮೂರ್ನಾಲ್ಕು ಜನ ನೆಗೆಟಿವ್ ಕಮೆಂಟ್ಸ್ ಮಾಡಿದರು ಈ ಟಾಪಿಕ್ ಮೇಲೆ, ತುಂಬ ಹರ್ಟಾಗೋ ರೀತಿಯಾಗಿ ಮಾತಾಡಿದರು. ಒಬ್ಬರಿಗೆ ಮಗು ಆಗಲಿಲ್ಲ ಅಂತಂದರೆ ಒಂದು ವರ್ಡನ್ನು ಯೂಸ್ ಮಾಡಿ ಚುಚ್ಚಿ ಚುಚ್ಚಿ ಮಾತಾಡ್ತಾರಲ್ವ, ಆ ವರ್ಡನ್ನು ಯೂಸ್ ಮಾಡಿ ಚುಚ್ಚಿ ಚುಚ್ಚಿ ಮಾತಾಡಿದ್ರು. ನಾನು ಹೇಳಿದ್ನಲ್ವ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ, ನಾನು ನೆಕ್ಸ್ಟು ಯಾವತ್ತಿಗೂ ನಾನು ಕಮ್ಯುನಿಟಿ ಪೋಸ್ಟ್ ಹಾಕೋದಾಗಿರ್ಬೋದು, ವೀಡಿಯೋಗಳಲ್ಲಿ ಜಾಸ್ತಿ ಮಾತಾಡೋದಾಗಿರ್ಬೋದು, ಇದೆಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ನೋವು ಏನೇ ಇದ್ದರೂ ನನ್ನೊಳಗಡೆನೇ ಇಟ್ಕೊತೀನಿ, ನನ್ನ ಪ್ರಾಬ್ಲಮ್ ಅಲ್ವಾ ಇದು, ನಾನೇ ಸಾಲ್ವ್ ಮಾಡ್ಕೊತೀನಿ ಅಂತ ಹೇಳಿದ್ನಲ್ವ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ನಾನು ಆ ಟಾಪಿಕ್ ಬಗ್ಗೆ ಮಾತಾಡ್ತಾನೂ ಇರಲಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೂ ಇರಲಿಲ್ಲ. ಸರಿ ಆಯಿತು ಅಂತಂದ್ಬಿಟ್ಟು ನಾನೇ ಹತ್ಕೊಂಡು ಸುರ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ದೇವ್ರಿಗೆಲ್ಲ ಹೇಳ್ಬಿಟ್ಟು ನೀನೇ ನೋಡ್ಕೊಳಪ್ಪ ಅಂತಂದ್ಬಿಟ್ಟು. ಯಾಕಂದರೆ ಕೆಲವ್ರಿಗದು ಅರ್ಥ ಆಗೋದಿಲ್ಲ. ಮಾರ್ಕೆಟಲ್ಲಿ ಸಿಗೋ ವಸ್ತು ಆದರೆ ನಾವು ಕಷ್ಟಪಟ್ಟು ದುಡಿದು ಬೇಕಾದರೆ ಒಂದೊಂದು ರುಪಿನೂ ನಾವು ಕೂಡಿಟ್ಕೊಂಡು ಅದನ್ನು ತೊಗೊಂಬರೋದಕ್ಕೆ ಅದು ಎಲ್ಲ ದೈವಾನುಗ್ರಹ ಆಗಬೇಕು, ಆದ್ರೇ ಅಲ್ವಾ ಅದು ಸಿಗೋದು. ಅದನ್ನು ಕೆಲವರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಆದರೂ ಕಮೆಂಟ್ ಮಾಡ್ತಾ ಇರ್ತಾರೆ. ಹಾಗಾಗಿನೇ ನಾನು ಈ ಮಂತ್ಲಿ ಸೈಕಲ್ ಅನ್ನೋ ವರ್ಡ್ನ ನಾನು ಹೇಳೋದಕ್ಕೇ ಹೋಗ್ತಾ ಇರಲಿಲ್ಲ, ಅಂಥವ್ರು ಇನ್ನಷ್ಟು ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತಂದ್ಬಿಟ್ಟು. ಇನ್ನು ನಾನು ನೆಕ್ಸ್ಟ್ ಕಮಿಂಗ್ ವೀಡಿಯೋಗಳಲ್ಲಿ ನಾರ್ಮಲ್ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡಿದಾಗ ಅವಾಗ ನೀವು ಕೇಳ್ತೀರಲ್ವಾ, ಯಾಕೆ ಮಂಜು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಲಿಲ್ವಾ ಅಂತಂದ್ಬಿಟ್ಟು. ಹಾಗಾಗಿನೇ ನಾನು ರೀಸನ್ ಹೇಳ್ತಾ ಇದ್ದೀನಿ, ಈ ಸಲ ಮಾಡೋದಕ್ಕಾಗಲಿಲ್ಲ, ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇ ಆದ್ರೂ ಈ ಹಬ್ಬಗಳು ಇದ್ದಿದ್ದ ದಿನನೇ ಹಬ್ಬ ಮಾಡಿದ್ರೇ ಚೆನ್ನಾಗಿರುತ್ತೆ ಅಲ್ವಾ. ನೆಕ್ಸ್ಟು ನಾವು ಮಾಡ್ಕೊಳ್ತೀವಿ ಅಂತಂದರೆ ಅಷ್ಟೊಂದು ಸಡಗರ ಸಂಭ್ರಮ ಅನ್ನೋದು ಇರೋದಿಲ್ಲ. ಆ ಮನೆ ಮಟ್ಟಕ್ಕಾದರೂ ಮಾಡ್ಕೊಳ್ಬೇಕಪ್ಪ ಅಂತಂದ್ಬಿಟ್ಟು ಮಾಡ್ಕೊಳ್ತೀವಿ ಅಷ್ಟೇ. ಅದೇ ಹಬ್ಬದ ದಿನ ಮಾಡ್ತೀವಿ ಅಂತಂದರೆ ತುಂಬ ಖುಷಿ ಖುಷಿಯಾಗಿ ಮಾಡ್ತೀವಲ್ವ, ತುಂಬ ಖುಷಿ ಖುಷಿಯಾಗಿ ಮನೆ ಕ್ಲೀನ್ ಮಾಡ್ಕೊಳೋದಾಗಿರ್ಬೋದು, ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಇದೆಲ್ಲ ತುಂಬ ಸಡಗರ ಸಂಭ್ರಮದಿಂದ ಮಾಡ್ತೀವಿ. ಅದೇ ಹಬ್ಬ ಎಲ್ಲ ಮುಗಿದ್ಮೇಲೆ ಮಾಡಬೇಕು ಅಂತಂದರೆ ಅಷ್ಟೊಂದು ಸಡಗರ ಸಂಭ್ರಮ ಅನ್ನೋದು ಇರೋದಿಲ್ಲ. ಅದೇ ಹೇಳಿದ್ನಲ್ವಾ, ನಮ್ಮ ಮನೆ ಮಟ್ಟಕ್ಕಾದ್ರೂ ಬಿಡದೆ ಹಬ್ಬನ ಮಾಡಬೇಕಲ್ವಾ ಅಂತಂದ್ಬಿಟ್ಟು ಪೂಜೆ ಮಾಡಿ ಸುಮ್ಮನೆ ಸಿಂಪಲ್ಲಾಗಿ ಆಯಿತು ಅಂತ ಮುಗಿಸ್ಕೊಳ್ತೀವಲ್ವ. ಈ ರೀತಿಯಾಗಿ ಯಾರಿಗೆಲ್ಲ ಆಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸುಮಾರಷ್ಟು ಲೇಡೀಸ್ ಈ ರೀತಿಯಾಗಿ ಪ್ರಾಬ್ಲಮ್ಸನ್ನು ಫೇಸ್ ಮಾಡಿಕೊಂಡು ನೆಕ್ಸ್ಟ್ ವೀಕಿಗೆ ಪೋಸ್ಟ್ಪೋನ್ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊತೀನಿ. ಅಂದರೆ ನಾನು ಹೇಳ್ತಿರೋದು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತಲ್ಲ, ಎಲ್ಲರ ಜೊತೆಗೂ ನಾವು ಹಬ್ಬವನ್ನು ಮಾಡಿದಾಗ ಅದೊಂದು ರೀತಿಯಾಗಿ ಚೆನ್ನಾಗಿರುತ್ತೆ. ಆವತ್ತಿನ ದಿನ ಬಿಟ್ಟು ನೆಕ್ಸ್ಟು ನಾವು ಒಬ್ಬರೇ ಮಾಡಬೇಕು ಅಂತಂದಾಗ ಅಷ್ಟೊಂದು ಕಳೆ ಕಳೆಯಾಗಿರೋದಿಲ್ಲ ಅಂತಂದ್ಬಿಟ್ಟು ನನ್ನ ಒಂದು ಫೀಲಿಂಗ್ಸು. ನಾನಂತೂ ಇತ್ತೀಚೆಗೆ ಏನೇ ಆದ್ರೂ ನಮ್ಮೊಳ್ಳೇದಕ್ಕೇ ಆಗಿರುತ್ತೆ ಅಂತಂದ್ಬಿಟ್ಟು ಮನಸ್ಸಿಗೆ ಸಮಾಧಾನ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀನಿ. ಮುಂಚೆ ಥರ ಫೀಲ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಕೂತ್ಕೊಳ್ಳೋದಕ್ಕೆಲ್ಲ ಹೋಗೋದಿಲ್ಲ. ಏನಾಗಲಿ ಅದಾಗ್ತಾ ಇರುತ್ತೆ, ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ ಅದು ನಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಯಾಕೆ ಹಾರಾಟ ಕೂಗಾಟ ಅಂತಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಆರಾಮಾಗಿ ಮುಂದಿನ ಜೀವನವನ್ನು ನೋಡ್ಕೊಂಡು ಹೋಗ್ತಾ ಇರೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮುಂದಕ್ಕೆ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಇದಕ್ಕೂ ಕೆಲವರು ನೆಗೆಟಿವ್ ಕಮೆಂಟ್ಸ್ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಪ್ರಯತ್ನ ನಾವು ಮಾಡಿರ್ತೀವಿ, ನಮ್ಮ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದು ನಾವು ಮಾಡಿರ್ತೀವಿ. ಅದ್ರ ಮೇಲೇನೂ ಆಗಲಿಲ್ಲ, ಅದ್ರ ಮೇಲೇನೂ ನಮಗೆ ಸಿಗಲಿಲ್ಲ ಅಂತಂದರೆ ಸುಮ್ಮನೆ ಯಾಕೆ ಇರೋ ಜೀವನನ ಕೊರಗ್ತಾ ಕೂರೋದು, ಬಿಟ್ಬಿಡೋಣ, ಮುಂದಕ್ಕೆ ಜೀವನ ನೋಡ್ಕೊಂಡು ಹೋಗ್ತಾ ಇರೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರೋಣ ಖುಷಿ ಖುಷಿಯಾಗಿ ಅಂತಂದ್ಬಿಟ್ಟು ಮರೆತು ಹೋಗ್ತಾ ಇರ್ತೀವಿ. ಸುಮ್ಮನೆ ಅದನ್ನೇ ಕೆಣಕಿ ಕೆಣಕಿ ಮಾತಾಡಿ ಮತ್ತೆ ಒಬ್ಬರ ಮನ್ಸಿಗೆ ನೋವು ಕೊಡೋದಕ್ಕೆ ಹೋಗಬೇಡಿ. ನನಗೆ ಅಂತಲ್ಲ, ಬೇರೆ ಯಾವುದೇ ಒಂದು ಹೆಣ್ಣಿಗೂ ಅಷ್ಟೇ. ನೆಕ್ಸ್ಟು ಈ ವಿಡಿಯೋ ಬಂದು ಮಂಗಳವಾರದ ವಿಡಿಯೋ. ಮಂಗಳವಾರ ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ, ಮನೆ ಒರೆಸಿ, ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ, ಇನ್ನೂ ನಾನು ಟಿಫನ್ ಸಹ ಮಾಡಿರಲಿಲ್ಲ. ಒಂದು ಹತ್ತು ಗಂಟೆ ಆಗಿಬಿಟ್ಟಿತ್ತು. ಮನೆ ಒರೆಸೋ ದಿನ ಅಂತೂ ಅದೆಷ್ಟು ಬೇಗ ಟೈಮ್ ಆಗೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಆಗೋಗುತ್ತೆ. ಹತ್ತು ಗಂಟೆಗೆಲ್ಲ ಪೂಜೆ ಮುಗಿಸ್ದೆ. ಆಮೇಲೆ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಮತ್ತು ಗಣಪತಿ ಶ್ಲೋಕ ಎಲ್ಲ ಬರೆಯೋದಕ್ಕಾಗಲಿಲ್ಲ, ಇನ್ನೂ ಟಿಫನ್ ಮಾಡಿರ್ಲಿಲ್ವಲ್ಲ. ಇವತ್ತು ನಾನು ದೋಸೆ ಮಾಡೋಣ ಅಂತಂದ್ಬಿಟ್ಟು ದೋಸೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ಚಟ್ನಿ ಪಲ್ಯ ಬೇಡ, ಆಲೂಗಡ್ಡೆ ಸಾಗು ಮಾಡು ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಇನ್ನು ಅವ್ರಿಗೆ ಪೂಜೆ ಆಗಿದ ತಕ್ಷಣ ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಬೇಗ ಟಿಫನ್ ಮಾಡಿ ಅವ್ರಿಗೆ ಟಿಫನ್ ಇಟ್ಕೊಟ್ಬಿಟ್ಟು ಆಮೇಲೆ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಮತ್ತು ಗಣಪತಿ ಶ್ಲೋಕ ಆರಾಮಾಗಿ ಕುತ್ಕೊಂಡು ಹೇಳ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ನಾನು ಪೂಜೆ ಮುಗಿಸಿ ಟಿಫನ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಮೂರು ಆಲೂಗಡ್ಡೆಯನ್ನು ತಗೊಂಡಿದ್ದೆ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇವಾಗ ನಾನು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ನಾನು ಒಂದು ಮೂರು ವಿಸಿಲ್ ಬಿಡ್ತೀನಿ. ನಾನು ಸಿಪ್ಪೆ ಸಮೇತನೇ ಆಲೂಗಡ್ಡೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಈ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ತಿಂದರೆ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ, ಅದಾಗುತ್ತಂತೆ, ಸಿಪ್ಪೆ ಸಮೇತ ತಿಂದರೆ ಆಗೋದಿಲ್ಲಂತೆ. ಹಾಗಾಗಿನೇ ಅವರು ಆಲೂಗಡ್ಡೆ ಪಲ್ಯಕ್ಕಿಂತನೂ ಆಲೂಗಡ್ಡೆ ಸಾಗು ಮಾಡು ಮಾಡು ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು, ಇದು ಬೇಗನೆ ಆಗುತ್ತಲ್ವಾ ಅಂತಂದ್ಬಿಟ್ಟು ಇದನ್ನೇ ಮಾಡ್ತಾಯಿದ್ದೀನಿ. ಇನ್ನು ಪಲ್ಯಕ್ಕೆಲ್ಲ ಕಟ್ ಮಾಡಿಕೊಂಡು ಮತ್ತೆ ಇನ್ನು ಚಟ್ನಿಗೆಲ್ಲ ರುಬ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ನಾನು ಇನ್ನೂ ಪದ್ಮಾವತಿ ಅಮ್ಮನವರ ಶ್ಲೋಕ ಇವೆಲ್ಲ ಹೇಳ್ಕೊಂಡಿರ್ಲಿಲ್ವಲ್ಲ, ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ಆಲೂಗಡ್ಡೆ ಸಾಗುನೇ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇವಾಗ ಆಲೂಗಡ್ಡೆ ಎಲ್ಲ ಬೆಂದಿದೆ, ಅದನ್ನು ಒಂದು ಕಡೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಕೊಂಡು ಬಾಣಲಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಈರುಳ್ಳಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಇನ್ನು ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತೀನಿ.
ನೆಕ್ಸ್ಟ್ ಇವಾಗ ಈ ಟೈಮಲ್ಲಿ ಒಂದು ಸ್ವಲ್ಪ ಅರಿಶಿಣದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು, ಉಪ್ಪು ನಾನು ನೋಡ್ಕೊಂಡು ಹಾಕ್ತಾಯಿದ್ದೀನಿ, ಯಾಕಂದರೆ ಆಲೂಗಡ್ಡೆ ಬೇಯೋದಕ್ಕೂ ನಾನು ಉಪ್ಪನ್ನು ಹಾಕಿದ್ನಲ್ವ, ಹಾಗಾಗಿ ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ನೀರು ಸಮೇತನೇ ಆಲೂಗಡ್ಡೆಯನ್ನು ಹಾಕ್ಬಿಡ್ತೀನಿ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಒಂದು ಸ್ವಲ್ಪ ಮತ್ತು ಗರಂ ಮಸಾಲ ಪುಡಿ ಒಂದು ಸ್ವಲ್ಪ ಇಷ್ಟನ್ನು ಹಾಕ್ಬಿಟ್ಟು ನಾನು ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಕೊನೆಯದಾಗಿ ನಾನು ಆಲೂಗಡ್ಡೆಯನ್ನು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನಾನು ನೀರು ಸಮೇತನೇ ಹಾಕ್ತೀನಿ. ನೀರು ಇನ್ನೇನಾದರೂ ಬೇಕಿತ್ತು ಅಂತಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ, ಇಲ್ಲ ಅದೇ ಸರಿ ಹೋಯಿತು ಅಂತಂದರೆ ಅದೇ ನಾನು ಸರ್ವ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ಆಲೂಗಡ್ಡೆ ಸಾಗುವನ್ನು ಮಾಡ್ತೀನಿ, ಆಮೇಲೆ ಬೇಗನೂ ಆಗುತ್ತೆ. ನೆಕ್ಸ್ಟ್ ಈಗ ಆಲೂಗಡ್ಡೆ ಸಾಗು ಮಾಡಿದ್ದಾಯಿತು. ಇವಾಗ ಇನ್ನು ದೋಸೆ ಹಾಕಬೇಕು. ನಮ್ಮನೆ ಗೃಹ ಪ್ರವೇಶದಲ್ಲಿ ನಮ್ಮ ಅತ್ತಿಗೆಯವರು ಈ ಒಂದು ಗಿಫ್ಟ್ ಬಾಕ್ಸನ್ನು ಕೊಟ್ಟಿದ್ದರು. ಇದನ್ನು ಯೂಸ್ ಮಾಡದೆ ಹಾಗೆ ಇಟ್ಟಿದ್ದೆ. ಯಾಕಿನ್ನ ಹಾಗೆ ಇಡೋದು, ಯೂಸ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಇದನ್ನು ತಗೊಂಡು ಇವತ್ತು ಯೂಸ್ ಮಾಡ್ತಾ ಇದ್ದೀನಿ. ಈಗ ದೋಸೆ ಹಾಕೋದಕ್ಕೆ ಈ ತವಾನ ತಗೊಂಡಿದ್ದೀನಿ. ಈ ತವಾನ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಸ್ಟವ್ ಮೇಲೇ ಇಟ್ಟಿದ್ದೀನಿ. ಯಾಕಂದರೆ ಇದ್ರ ಮೇಲೆ ಸ್ಟಿಕ್ಕರ್ ಇತ್ತಲ್ವ, ಇದು ಬಿಸಿಯಾಗಿ ಈಸಿಯಾಗಿ ಬರುತ್ತೆ ಅಂತಂದ್ಬಿಟ್ಟು. ಆಮೇಲೆ ಈ ತವಾನ ಒಂದು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ತೊಳೆದು ಇವಾಗ ನಾನು ಈ ತವಾ ಮೇಲೆ ದೋಸೆಯನ್ನು ಹಾಕ್ತಾ ಇದ್ದೀನಿ. ಹೊಸ ತವ ತುಂಬ ಚೆನ್ನಾಗಿ ಬಂತು ದೋಸೆಗಳೂ. ಆಮೇಲೆ ನಾನ್ ಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇರ್ತಾರೆ, ಆದರೆ ನನಗೆ ಗಿಫ್ಟ್ ಬಂದಿರೋದಲ್ವ ಇದು, ಸುಮ್ಮನೆ ಯಾಕೆ ಹಾಗೆ ಇಡೋದು ಮತ್ತು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು, ಒಂದು ಸ್ವಲ್ಪ ದಿನ ಯೂಸ್ ಮಾಡಿ ಹಾಕೋಣ ಅಂತಂದ್ಬಿಟ್ಟು ನಾನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿವತ್ತು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಮಾ ವಿಜಯ್ ಅನ್ನೋರು ಕಮೆಂಟ್ ಮಾಡಿದರು, ನಿಮ್ಮ ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ ಮಂಜು, ಕೆಲವು ಯೂಟ್ಯೂಬರ್ಸ್ ಎಲ್ಲ ಪ್ರಮೋಷನ್ಸು ತುಂಬ ಮಾಡ್ತಿರ್ತಾರೆ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ನನಗೇನು ಅಂತಂದರೆ ನನಗೆ ಕಂಫರ್ಟಬಲ್ ಇಲ್ಲದೆ ಇರುವಂತಹ ಪ್ರಮೋಷನ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಮತ್ತು ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಸನ್ನು ನನಗೆ ಪ್ರಮೋಷನ್ ಮಾಡೋದು ಇಷ್ಟ ಆಗೋದಿಲ್ಲ. ಯಾಕಂದರೆ ನಾನೇ ಯೂಸ್ ಮಾಡೋದಿಲ್ಲ ಬ್ಯೂಟಿ ಪ್ರಾಡಕ್ಟ್ಸನ್ನು. ಅದನ್ನು ತಗೊಳ್ಳಿ ಅಂತಂದ್ಬಿಟ್ಟು ನಾನು ಹೆಂಗೆ ನಿಮಗೆ ಪ್ರಮೋಟ್ ಮಾಡಲಿ ಅಂತಂದ್ಬಿಟ್ಟು ನನಗೆ ಅದು ಮನಸ್ಸಾಕ್ಷಿಗೆ ಒಪ್ಪೋದಿಲ್ಲ. ಹಾಗಾಗಿ ನಾನು ಅದನ್ನು ಮಾಡೋದಿಲ್ಲ. ಹಾಗೆ ಆ ಪ್ರಾಡಕ್ಟ್ಗಳ ಮೇಲೆ ನನಗೆ ಇನ್ನೊಂದು ಒಪಿನಿಯನ್ ಇದೆ. ಇವಾಗ ನನ್ನ ಸ್ಕಿನ್ನೇ ಒಂಥರ ಇರುತ್ತೆ, ಬೇರೆಯವ್ರ ಸ್ಕಿನ್ನೇ ಒಂಥರ ಇರುತ್ತೆ. ಕೆಲವ್ರದ್ದು ಆಯಿಲ್ ಸ್ಕಿನ್ ಇರುತ್ತೆ, ಕೆಲವ್ರದ್ದು ಡ್ರೈ ಸ್ಕಿನ್ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಥರ ಸ್ಕಿನ್ ಅನ್ನೋದು ಇರುತ್ತೆ. ಆ ಬ್ಯೂಟಿ ಪ್ರಾಡಕ್ಟ್ಗಳು ಎಲ್ಲರಿಗೂ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ರೀತಿಯಾಗಿ ಅದು ರಿಯಾಕ್ಟ್ ಆಗುತ್ತೆ. ನಾನು ಅದನ್ನು ಪ್ರಮೋಟ್ ಮಾಡಿ ಕೆಲವ್ರು ಹಚ್ಕೊಂಡು ಫೇಸ್ ಏನಾದರೂ ಹಾಳಾಯಿತು ಅಂತಂದರೆ ಆಮೇಲೆ ನನ್ನನ್ನು ಬೈಕೊತಾರೇನೋ ಅಂತಂದ್ಬಿಟ್ಟು ಅದಕ್ಕೆ ನಾನು ಯಾಕಪ್ಪ ಬೇಕಾದರೂ ಸವಾಸ ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಇನ್ನು ಅದು ಬಿಟ್ಟರೆ ಕೆಲವರು ಅಸ್ಟ್ರಾಲಜರ್ಗಳು ಅವರು ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ನನಗೇನೆ ನಂಬಿಕೆ ಇಲ್ಲ, ಇನ್ನು ನಿಮಗೆಲ್ಲಿ ಹೇಳೋದು ಅಂತಂದ್ಬಿಟ್ಟು ನಾನು ಅದನ್ನು ಅಲೋ ಸಹ ಮಾಡೋದಿಲ್ಲ, ಮತ್ತು ಅದಕ್ಕೆ ರಿಪ್ಲೈಗಳು ಸಹ ಕೊಡೋದಕ್ಕೆ ಹೋಗೋದಿಲ್ಲ. ಇನ್ನು ನೆಕ್ಸ್ಟು ಅದು ಬಿಟ್ಟರೆ ಗೇಮಿಂಗ್ ಚಾನಲ್ಸ್ ಅಂತ ಇರುತ್ತೆ, ಅವೂ ಅಷ್ಟೇ, ಅವು ಬರ್ತಾ ಇರ್ತವೆ ಮೇಲ್ಸಲ್ಲಿ. ಅವೂ ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸುಮ್ಮನೆ ಯಾಕೆ ಅದರಿಂದ ಯಾರಿಗೂ ಯೂಸ್ ಆಗೋದಿಲ್ಲ, ಯಾರೂ ಉದ್ಧಾರ ಆಗೋದಿಲ್ಲ. ಅದನ್ನು ಯೂಸ್ ಮಾಡೋದ್ರಿಂದ ಎಲ್ಲರ ಸಂಸಾರಗಳು ಹಾಳಾಗೋಗುತ್ತೆ. ಸುಮ್ಮನೆ ಅದನ್ನು ಯಾವತ್ತೂ ಯಾರೂ ಮಾಡಬಾರ್ದು ಅಂತ ನನ್ನ ಒಂದು ಒಪಿನಿಯನ್ನು. ಹಾಗಾಗಿ ಅವೆಲ್ಲ ನಾನು ಮಾಡೋದಿಲ್ಲ. ಇನ್ನು ಅದು ಬಿಟ್ಟರೆ ಎಲ್ಲರಿಗೂ ಯೂಸ್ ಆಗುವಂಥದ್ದು, ಎಲ್ಲರೂ ಆರಾಮಾಗಿ ನೋಡುವಂಥದ್ದು ಅಂದರೆ ಕಿಚನ್ ಐಟಮ್ಸ್ ಆಗಿರ್ಬೋದು, ಕೆಲವೊಂದು ಈ ಸ್ಯಾರೀಸು, ಈ ಥರ ಏನಾದರೂ ಇತ್ತು ಅಂತಂದರೆ ನನಗೆ ಕಂಫರ್ಟಬಲ್ ಇತ್ತು ಅಂತಂದರೆ ಅವನ್ನ ತಗೊಳ್ತೀನಿ. ಅಂಥವು ಬರೋದು ರೇರೆ. ಆದರೆ ಯಾವತ್ತೂ ಅಷ್ಟೇ ನಾನು ಒಂದು ರುಪಿನೂ ತಗೊಂಡಿಲ್ಲ ಇದುವರೆಗೂ. ನಾನು ಮಾಡಿರೋದು ಒಂದೇ ಒಂದು, ಅದು ಇಂಡಸ್ ವ್ಯಾಲಿ ಅವ್ರದ್ದು. ಅದು ನನಗೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ ಹೊರತು ನನಗೆ ಯಾವತ್ತೂ ಅವರು ಅಮೌಂಟ್ ಅನ್ನೋದು ಕೊಟ್ಟಿಲ್ಲ. ನೆಕ್ಸ್ಟು ಅಷ್ಟೇ ಅವರು ಕೇಳ್ತಿರ್ತಾರೆ ಅವಾಗವಾಗ, ನಾನು ಪ್ರಾಡಕ್ಟ್ ತೊಗೊಳ್ತೀನಿ ಅಷ್ಟೇ, ಯಾವತ್ತೂ ಅವರು ಅಮೌಂಟ್ ಕೊಟ್ಟಿಲ್ಲ, ನಾನು ತಗೊಂಡೂ ಇಲ್ಲ. ನಾನು ಹೇಳೋದಿಷ್ಟೇ, ನೀವೇನಾದರೂ ಕಿಚನ್ಗೆ ಸ್ಟೇನ್ಲೆಸ್ ಸ್ಟೀಲ್ ಐಟಮ್ಸನ್ನು ಹುಡುಕ್ತಾ ಇದ್ದೀರಾ ಅಂತಂದರೆ ಒಂದು ಸಲ ಇಂಡಸ್ ವ್ಯಾಲಿ ಅವ್ರದ್ದು ನೋಡಿ, ನಿಮಗೇನಾದರೂ ಬೇಕಿತ್ತು ಅಂತಂದರೆ ಕಾರ್ಟ್ಗೆ ಹಾಕಿ ಇಟ್ಕೊಳ್ಳಿ, ನಿಮ್ಗೆ ಅವಶ್ಯಕತೆ ಇದ್ದಾಗ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನೇ ತಗೊಳ್ಳಿ ಅಂತಂದ್ಬಿಟ್ಟು ನಾನು ಯಾವತ್ತೂ ನಿಮಗೆ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನೋಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳ್ದೆ ಅಂತಂದ್ಬಿಟ್ಟು ನೀವು ತಗೊಳ್ಳೋದಕ್ಕೆ ಯಾವತ್ತೂ ಹೋಗಬೇಡಿ. ಆದರೆ ನಾನು ಯಾವತ್ತೂ ಅಷ್ಟೇ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಪ್ರಮೋಷನ್ ಮಾಡೋದಕ್ಕೆ ಹೋಗಲಿಲ್ಲ, ಹೋಗೋದೂ ಇಲ್ಲ, ಹಿಂದು ಮುಂದೆ ನೋಡಿಕೊಂಡೇ ಮಾಡ್ತಾ ಇರ್ತೀನಿ. ಈ ರೀತಿಯಾಗಿ ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ಕಿಚನ್ ಐಟಮ್ಸ್ನ ಪ್ರಮೋಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರಿಗೂ ಕಿಚನ್ ಐಟಮ್ಸು ಎಲ್ಲ ಗೃಹಿಣಿಯರಿಗೂ ಅದು ಯೂಸ್ಫುಲ್ ಆಗುತ್ತೆ. ಅವ್ರಿಗೆ ಯಾವಾಗಲಾದರೂ ತಗೊಳ್ಬೇಕು ಅಂತ ಸರ್ಚ್ ಮಾಡ್ತಾ ಇದ್ದಾಗ ತಗೊಳ್ಳಿ ಅಂತ ಒಂದು ಉದ್ದೇಶಕ್ಕೆ ಮಾಡ್ತಾ ಇರ್ತೀನಿ. ಇದು ನನ್ನ ಸ್ವಭಾವ. ಆಮೇಲೆ ಬೇರೆ ಯಾರಾದರೂ ನೋಡಿ ಆಮೇಲೆ ಬೈಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಅವರವರ ಇಷ್ಟ ಅಂತ ಒಂದು ಇರುತ್ತಲ್ವ. ಹಾಗಾಗಿ ನನಗೇನು ಇಷ್ಟ ಆಗುತ್ತೋ ಅದನ್ನು ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಕಂಫರ್ಟಬಲ್ ಇಲ್ಲದೆ ಇರೋದನ್ನು ನನಗೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನನ್ನ ಮನಸ್ಸಾಕ್ಷಿನೂ ಒಪ್ಪೋದಿಲ್ಲ, ಹಾಗಾಗಿನೇ ನಾನು ಮಾಡೋದಿಲ್ಲ. ಹಾಗಿದ್ರೆ ಇದ್ರ ಬಗ್ಗೆ ಯಾಕೆ ಮಾತಾಡಿದ್ರಿ ಮಂಜು, ಬಿಟ್ಬಿಡ್ಬೋದಾಗಿತ್ತಲ್ವಾ ಅಂತಂದ್ಬಿಟ್ಟು ನೀವು ಅಂದ್ಕೊಳ್ಬೋದು. ಒಬ್ರು ನನಗೆ ಕಮೆಂಟ್ ಮಾಡಿದರು, ಪಾಪ ಅವರು ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿರ್ತಾರೆ, ಆ ನಂಬಿಕೆಯನ್ನು ನಾನು ಉಳಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿನೇ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು. ನಾನು ಯಾವತ್ತೂ ಅಷ್ಟೇ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸನ್ನು ನೋಡಿ ಕಮೆಂಟ್ ಮಾಡ್ತಾ ಇರ್ತೀರ, ಆ ನಂಬಿಕೆಗೆ ನಾನು ಯಾವತ್ತೂ ಬೆಲೆಯನ್ನು ಕೊಡ್ತೀನಿ. ನಾನು ಯಾವತ್ತೂ ಅಷ್ಟೇ ನನಗೆ ಕಂಫರ್ಟಬಲ್ ಇಲ್ಲದೆ ಇರುವಂತಹ ಪ್ರಮೋಷನ್ ಆಗಿರ್ಬೋದು, ಮತ್ತು ಈ ರೀತಿಯಾದಂತಹ ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಮತ್ತು ಅಸ್ಟ್ರಾಲಜರ್ ಒಂದು ಪ್ರಮೋಷನ್ಗಳಾಗಿರ್ಬೋದು, ಗೇಮಿಂಗ್ ಚಾನಲ್ಗಳಾಗಿರ್ಬೋದು, ಇನ್ನೂ ಸುಮಾರಷ್ಟು ಬರ್ಬೋದೇನೋ ಮುಂದಕ್ಕೆ. ಅದನ್ನು ನಾನು ನೋಡ್ಕೊಳ್ತಾನೆ ಇರ್ತೀನಿ. ಇಪ್ಪತ್ತೈದು ಸಾವಿರ ಅಂದರೆ ಇಪ್ಪತ್ತಾರು ಸಾವಿರ ಏನೋ ಆಗ್ತಾಯಿದ್ದಾರೆ ಸಬ್ಸ್ಕ್ರೈಬರ್ಸು. ಇಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಂದರೆ ಎಷ್ಟೊಂದೆಲ್ಲ ಪ್ರಮೋಷನ್ಸ್ ಬರ್ತಾ ಇರುತ್ತೆ ಅಂತಂದ್ಬಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿನೇ ನನ್ನ ವೀಡಿಯೋಗಳಲ್ಲಿ ಅಷ್ಟೊಂದು ಪ್ರಮೋಷನ್ಸ್ ಇರೋದಿಲ್ಲ. ನನಗೆ ಮಾಡಬೇಕು ಅನ್ಸಿದ್ರೆ ಇಂಡಸ್ಟ್ರಿಯಲ್ಲಿ ಅವ್ರದ್ದು ಮಾಡಬೇಕು ಅಂತ ಅನಿಸುತ್ತೆ. ಅದು ಕಿಚನ್ ಐಟಮ್ಸು ಎಲ್ಲರಿಗೂ ಅವಶ್ಯಕತೆ ಇರುತ್ತಲ್ವ, ಅವ್ರು ತಗೊಳ್ಬೇಕು ಅಂತ ಅನ್ನಿಸ್ದಾಗ ಒಂದು ಸಲ ನೋಡಿ ತಗೊಳ್ಬೋದಲ್ವ ಅಂತ ಒಂದು ಯೋಚನೆ ಇಟ್ಕೊಂಡು ಮಾಡ್ತಿರ್ತೀನಿ. ಅದು ಬಿಟ್ಟರೆ ನಾನು ಯಾವೂ ಮಾಡಿಲ್ಲ. ನೆಕ್ಸ್ಟ್ ಇವಾಗ ನಾನು ನೈಟ್ ಅಡುಗೆಗೆ ದೋಸೆ ಹಿಟ್ಟೇ ಇತ್ತು, ಹಾಗಾಗಿ ದೋಸೆನೇ ಹಾಕ್ತಾಯಿದ್ದೀನಿ. ಇನ್ನು ಆಲೂಗಡ್ಡೆ ಸಾಗು ಬಂದು ಅದು ಖಾಲಿಯಾಗಿತ್ತು, ಹಾಗಾಗಿ ನಾನು ಟೊಮೊಟೊ ಚಟ್ನಿಯನ್ನು ಮಾಡಿದೆ. ಇವಾಗ ಇನ್ನು ನಾಳೆ ಸಾಂಬಾರಿಗೆ ಅಂತಂದ್ಬಿಟ್ಟು ಕಡಲೆಕಾಳು ಮತ್ತು ಬಟಾಣಿಯನ್ನು ನೆನೆಸಿಡ್ತಾ ಇದ್ದೀನಿ. ಆಮೇಲೆ ಇದ್ರ ಮೇಲೇನು ನೆಗೆಟಿವ್ ಕಮೆಂಟ್ಸ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತಾರು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾಗ ಎಷ್ಟು ಪ್ರಮೋಷನ್ಸ್ ಬರ್ತಾ ಇರುತ್ತೆ ಅಂತಂದ್ಬಿಟ್ಟು ನಾನು ಯಾವತ್ತೂ ಅಷ್ಟೇ ಅದಕ್ಕೆ ಬೆಲೆ ಕೊಡೋದಕ್ಕೆ ಹೋಗಲಿಲ್ಲ, ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋದಕ್ಕೆ ಹೊರಟೆ. ಹಾಗಾಗಿನೇ ನಾನು ತೀರಾ ಅಂದರೆ ತೀರಾ ಪ್ರಮೋಷನ್ಸ್ ಕಡಿಮೆ ಇರುತ್ತೆ. ಹೇಳಿದ್ನಲ್ವ ನಾನು ಈ ರೀತಿಯಾಗಿ ಕಿಚನ್ ಐಟಮ್ಸು ಮತ್ತು ನನಗೆ ಕಂಫರ್ಟಬಲ್ ಇರುವಂಥದ್ದನ್ನು ನಾನು ಚೂಸ್ ಮಾಡ್ಕೊಳ್ತಾ ಇರ್ತೀನಿ. ಹಂಗಂತ ನೋಡೋಕ್ಕೋದ್ರೆ ತುಂಬ ಬೆರಳೆಣಿಕೆಯಷ್ಟು ಸಿಗುತ್ತೆ, ಒಂದು ಇಲ್ಲ ಎರಡು, ನನಗೆ ಸಿಕ್ಕಿದ್ದೊಂದೇ, ಅದೊಂದೇ ಮಾಡಿದೆ ಅಷ್ಟೇ. ನನಗೆ ಎಷ್ಟೇ ಕಷ್ಟ ಆದ್ರೂ ಆ ಥರ ಪ್ರಮೋಷನ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಆ ಥರ ಅಮೌಂಟು ಸಿಗದೇ ಇದ್ದರೂ ನನಗೆ ಪರವಾಗಿಲ್ಲ. ಆದರೆ ನನಗೆ ಒಳ್ಳೆ ಹುಡುಗಿ, ಒಳ್ಳೆ ಚಾನಲ್ಲು, ಒಳ್ಳೆ ವೀಡಿಯೋಸು ಅಂತಂದ್ಬಿಟ್ಟು ಹೆಸರು ತಗೊಂಡ್ರೆ ಸಾಕಪ್ಪ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಟೊಮೊಟೊ ಚಟ್ನಿ ಮಾಡಿದ್ದಾಯಿತು. ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ. ಟೊಮೊಟೊ ಚಟ್ನಿನೂ ಸಿಂಪಲ್ಲಾಗೆ ಮಾಡಿದೆ. ಒಂದೆರಡು ಟೊಮೊಟೊ ಹಣ್ಣು ಮತ್ತು ಒಂದು ಈರುಳ್ಳಿ, ಒಂದು ಐದಾರು ಎಸಳಷ್ಟು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇತ್ತು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಅದಕ್ಕೆ ಒಗ್ಗರಣೆ ಕೊಟ್ಟರೆ ಟೊಮೊಟೊ ಚಟ್ನಿ ಅನ್ನೋದು ರೆಡಿಯಾಗುತ್ತೆ. ಈ ದೋಸೆಗೆ ಟೊಮೊಟೊ ಚಟ್ನಿ ಅಂತೂ ಅದೆಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ತುಂಬಾ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಈ ದೋಸೆಗಳಿಗೆ ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ಆಲೂಗಡ್ಡೆ ಸಾಗು ಎಲ್ಲ ಮಾಡ್ತೀವಲ್ವ, ಇದಕ್ಕಿಂತನೂ ನನಗೆ ದೋಸೆ ಮತ್ತು ಟೊಮೊಟೊ ಚಟ್ನಿ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ಅಷ್ಟೊಂದು ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ಇವಾಗ ಊಟ ತಿನ್ಕೊಂಡು ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಈಗ ಕೆಲವರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ಬರ್ತ್ಡೇ ವಿಶಸನ್ನು ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೌಮ್ಯ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ನೈನ್ಟೀನ್ತ್ಗೆ ನನ್ನ ಮಗಳು ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ರಮ್ಯಾ ಪುಟ್ಟ, many more happy returns of the day ಪುಟ್ಟ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟು ಭವ್ಯಶ್ರೀ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಏಯ್ಟೀನ್ತ್ಗೆ ನಮ್ಮ ಅಕ್ಕ ಅವ್ರದ್ದು ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ಅನುಶ್ರೀ ಅವರೇ, many more happy returns of the day ಅಮ್ಮ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟ್ ಹಾಗೆ ವೀರ್ ಅಮ್ಮು ಅವರು ಕಮೆಂಟ್ ಮಾಡಿದ್ದಾರೆ, ಈ ಬರೋ ಸಂಡೇ ನನ್ನ ಮಗಂದು ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Darshik, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊಳ್ತೀನಿಪ್ಪ. ವಿ ರಮು ಅವರೇ, ನಿಮ್ಮ ಮಗನ ಹೆಸರು ನಾನು ಕರೆಕ್ಟಾಗಿ ಹೇಳಿದ್ದೀನಾ ಇಲ್ವಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟು ವಸಂತಕ್ಕ ಅವರು ಕಮೆಂಟ್ ಮಾಡಿದ್ದಾರೆ, ಆಗಸ್ಟ್ ಫಿಫ್ಟೀನ್ತ್ಗೆ ನನ್ನ ಹಸ್ಬೆಂಡ್ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ನಂಜುಂಡಣ್ಣ ಅವರೇ, many more happy returns of the day ಅಣ್ಣ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ. ಹಾಗೆ ಆಗಸ್ಟ್ ಫಿಫ್ಟೀನ್ತ್ಗೆ ನನ್ನ ಹಸ್ಬೆಂಡ್ ಬರ್ತ್ಡೇ ಸಹ ಇತ್ತು. ಓ ಹೌದಾ ಅಕ್ಕ, ಅವತ್ತು ನನ್ನ ಹಸ್ಬೆಂಡ್ ಬರ್ತ್ಡೇನೂ ಸಹ ಇದೆ ಅಕ್ಕ ಅಂತ ನಾನು ರಿಪ್ಲೈ ಕೊಟ್ಟಿದ್ದಕ್ಕೆ ಅವರು ಪಾಪ ಅವರೂ ಆಗಸ್ಟ್ ಫಿಫ್ಟೀನ್ತ್ ದಿನ ಅವರು ನನ್ನ ಹಸ್ಬೆಂಡ್ಗೆ ವಿಶಸನ್ನು ಮಾಡಿದರು. ನೆಕ್ಸ್ಟ್ ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಕಿಚನ್ ಕೌಂಟರ್ ಟಾಪು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಆಮೇಲೆ ಈ ಪ್ರಮೋಷನ್ ಬಗ್ಗೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಆದರೆ ಯಾವಾಗಲಾದರೂ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಆದರೆ ಒಬ್ಬರು ಕಂಪ್ನಿಯವರು ಅವರಾಗ ಅವರೇ ಪ್ರಮೋಷನ್ ಮಾಡಿ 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 ಅಂತಂದ್ಬಿಟ್ಟು ಅವರೇ ನನಗೆ ಅಪ್ರೋಚ್ ಆದರು. ನಾನು ಮಾಡೋದಿಲ್ಲ ಅಂತಂದರು, ಇಲ್ಲ ನೀವು ಮಾಡಿ ಮಾಡಿ ಅಂತಂದ್ಬಿಟ್ಟು ಅಪ್ರೋಚ್ ಆದರು. ಅದು ಬಂದುಬಿಟ್ಟು ಈ ಮಕ್ಕಳಿಗೆ ಮ್ಯಾಥ್ಸ್ ಕ್ಲಾಸ್ ಮಾಡ್ತಾರಲ್ವ ಅದು. ಆದರೆ ಅವರು ಸಡನ್ನಾಗಿ ಅವರು ಡ್ರಾಪ್ ಔಟ್ ಆದರು. ಅದು ಯಾಕಾದರು ಅಂತಂದ್ಬಿಟ್ಟು ನೆಕ್ಸ್ಟು ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವರಾಗ ಅವರೇ ಬಂದು ಅವರಾಗ ಅವರೇ ಅಪ್ರೋಚ್ ಮಾಡಿ, ಅದು ಅಮೌಂಟ್ ಬಗ್ಗೆನೂ ಅಲ್ಲ ಏನೂ ಅಲ್ಲ, ಒಂದು ಮಿಸ್ಕಮ್ಯುನಿಕೇಷನ್ ಮಾಡಿಕೊಂಡು ನಂಬರ್ಸ್ ಅನ್ನೋದು ಎಕ್ಸ್ಚೇಂಜ್ ಆಗೋಗಿತ್ತು. ಇನ್ನು ಕೊನೆ ಮೂಮೆಂಟಿಗೆ ಬಂದು ಅದು ಸುಮ್ಮನೆ ಸೈಲೆಂಟಾಗಿ ಅವರು ಡ್ರಾಪ್ಔಟ್ ಆಗೋದ್ರು. ಆ ವಿಷಯ ಗೊತ್ತಾಗಿದ್ದ ತಕ್ಷಣ. ನೆಕ್ಸ್ಟ್ ಯಾವಾಗಲಾದರೂ ನಾನು ಅದ್ರ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ರೆ ಇವತ್ತಿನ ಕೆಲಸಗಳನ್ನೋದು ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಇವತ್ತಿನ ದಿನ ಅನ್ನೋದು ಸಹ ಕಂಪ್ಲೀಟ್ ಆಯಿತು. ಆಮೇಲೆ ಇದ್ರ ಬಗ್ಗೆ ಯಾರು ತಪ್ಪಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅವ್ರವ್ರ ಇಷ್ಟ ಅಂತ ಒಂದಿರುತ್ತಲ್ವ, ಹಾಗಾಗಿನೇ ನನ್ನಷ್ಟಕ್ಕೆ ತಕ್ಕಂಗೆ ನಾನು ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ಒಂದು ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye bye.